ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೇನೆ Mumbai Indians ನಡುವೆ ನಡೆದ IPL ಪಂದ್ಯ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಅಂತೂ ಕೊಟ್ಟಿದೆ. RCB ಸೋತಿರಬಹುದು, ಆದರೆ ಮ್ಯಾಚ್ನ ಮಧ್ಯೆ ಆದಂಥ ಕೆಲವೊಂದು ಘಟನೆಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಮೊದಲು ಬ್ಯಾಟ್ ಮಾಡಿದ RCB 197 ರನ್ಗಳ ಬೃಹತ್ ಟಾರ್ಗೆಟ್ ಕೊಟ್ಟರೂ ಕೂಡ ಮುಂಬೈ ತುಂಬಾ ಈಸಿಯಾಗೇನೆ ಆ ಗುರಿ ಬೆನ್ನಟ್ಟಿ ಗೆಲುವನ್ನ ತನ್ನದಾಗಿಸಿಕೊಳ್ತು. ಈ ಪಂದ್ಯದ ನಡುವೆ ಮುಂಬೈ ಮಾಜಿ ನಾಯಕ Rohit Sharma RCB ಸ್ಫೋಟಕ ಆಟಗಾರ Dinesh Karthik ಅವರನ್ನ ಕೀಟಲೆ ಮಾಡಿದ ಕ್ಷಣ ಗಮನ ಸೆಳೆದಿದೆ. ಇದಕ್ಕೆ ಸಂಬಂಧಪಟ್ಟಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.
वर्ल्ड कप के सिलेक्शन के लिए पुश करना है इसको, शाबाश। दिमाग में चल रहा है, दिमाग में चल रहा है इसके वर्ल्ड कप, वर्ल्ड कप चल रहा है, वर्ल्ड कप।
ಮುಂಬೈ ನಾಯಕತ್ವದಿಂದ ಕೆಳಗಿಳಿದ ಮೇಲೆ Rohit Sharma ಅವರಲ್ಲಿ ಅನೇಕ ಚೇಂಜಸ್ ಆಗಿದೆ. ಅಭ್ಯಾಸ ಪಂದ್ಯದಲ್ಲಿ ಮೋಜು ಮಸ್ತಿ ಮಾಡ್ತಾ ಸಹ ಆಟಗಾರರನ್ನ ರೇಗಿಸ್ತಾ ಅಭಿಮಾನಿಗಳಿಗೆ ಬೇಕಾದಷ್ಟು ಮನರಂಜನೆ ಕೊಡ್ತಿದ್ದಾರೆ. ಇತ್ತೀಚೆಗಷ್ಟೇ RCB ವಿರುದ್ಧದ ಪಂದ್ಯದಲ್ಲಿ ತಂಡದ ವಿಕೆಟ್ ಕೀಪರ್ Dinesh Karthik ಚುಡಾಯಿಸಿದ ರೀತಿ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ತಿದ್ದಾರೆ cricket ಪ್ರೇಮಿಗಳು. ಈ ಪಂದ್ಯದಲ್ಲಿ ಡಿಕೆ ಬ್ಯಾಟಿಂಗ್ ಮಾತ್ರ ಮಸ್ತಾಗಿತ್ತು. ಕೊನೆ ಹಂತದಲ್ಲಿ ರನ್ ಮಳೆಯನ್ನೇ ಹರಿಸಿದ್ರು. ಕೇವಲ 23 ಎಸೆತಗಳಲ್ಲಿ 5 ಬೌಂಡ್ರಿ 4 ಸಿಕ್ಸರ್ಗಳೊಂದಿಗೆ 53 ರನ್ ಗಳಿಸಿ ಅಜೇಯರಾಗಿ ಉಳಿದ್ರು. ಇಲ್ಲಿ ಮುಖ್ಯವಾಗಿ 16ನೇ ಓವರ್ನಲ್ಲಿ ಆಕಾಶ್ ಮಧ್ವಲ್ಗೆ ಸಿಡಿಸಿದ 4 ಬೌಂಡ್ರಿಗಳು IPLನ ಹೈಲೈಟ್. ಒಂದೇ ಏರಿಯಾದಲ್ಲಿ 4 ಬೌಂಡ್ರಿಗಳನ್ನು ಬಾರಿಸಿದ್ರು. ಹಾಗೆ ಬುಮ್ರಾ ಎಸೆದ 19ನೇ ಓವರ್ನಲ್ಲಿ ಡಿಕೆ ಕೊನೆ ಎಸೆತವನ್ನ ಸಿಕ್ಸರ್ ಗಟ್ಟಿದ್ರು. ಇದನ್ನ ನೋಡಿದ ರೋಹಿತ್ ಡಿಕೆ ಆಟವನ್ನ ಮೆಚ್ಚಿ ಅವರ ಬಳಿ ಬಂದು ತಮ್ಮದೇ ಶೈಲಿಯಲ್ಲಿ ಚುಡಾಯಿಸಿದ್ರು. ಹಿಟ್ ಮ್ಯಾನ್ ಆಡಿದ ಮಾತುಗಳು ಸ್ಟಂಪ್ ಮೈಕ್ನಲ್ಲಿ ದಾಖಲಾಗಿದೆ.
वर्ल्ड कप के सिलेक्शन के लिए पुश करना है इसको, शाबाश। दिमाग में चल रहा है, दिमाग में चल रहा है इसके वर्ल्ड कप, वर्ल्ड कप चल रहा है, वर्ल्ड कप।
ರೋಹಿತ್ ಏನ್ ಹೇಳಿದ್ದಾರೆ ಗೊತ್ತಾ? ಶಹಬಾಷ್ ಡಿಕೆ ಶಹಬಾಷ್, T20 ವಿಶ್ವಕಪ್ ಆಡೋದಕ್ಕಾಗಿ ಈ ರೀತಿ ಸ್ಫೋಟಕ ಆಟ ಆಡ್ತಿದ್ಯಾ ಅಂತ ನಗ್ತಾ ಕೀಟಲೆ ಮಾಡಿದ್ದಾರೆ. ಈಗ ಆ ಮಾತುಗಳು ಕೂಡ ವೈರಲ್ ಆಗ್ತಾ ಇದೆ. ವರ್ಲ್ಡ್ ಕಪ್ ಅಲ್ಲಿ ಸೆಲೆಕ್ಟ್ ಆಗೋದಕ್ಕೆ ಇದೆಲ್ಲ ಮಾಡ್ತಾ ಇದೆಯಾ, ಮಾಡು ಮಾಡು ಅಂತ ಚುಡಾಯಿಸಿ ಚಪ್ಪಾಳೆ ತಟ್ಟಿದ್ದಾರೆ.